ನಮಸ್ತೆ ಸ್ನೇಹಿತರೆ, ಸೇವಂತಿಗೆ ಸಸಿಗಳಿಗೆ ನಾವು ಯಾವ ರೀತಿ ಗೊಬ್ಬರಗಳನ್ನ ಹಾಕಿದ್ರೆ ಮತ್ತು ಯಾವ ರೀತಿ ಲಿಕ್ವಿಡ್ಗಳನ್ನ ಹಾಕಿದ್ರೆ ಸಸಿಗಳು ಚೆನ್ನಾಗಿ ಬರ್ತವೆ ಅಂತ ನಾವು ತುಂಬ ವೀಡಿಯೋಗಳನ್ನ ನೋಡ್ತೀವಿ, ಟ್ರೈ ಮಾಡ್ತೀವಿ ಮನೆಗಳಲ್ಲಿ. ಒಂದೊಂದು ಸಕ್ಸಸ್ ಆಗ್ತವೆ, ಒಂದೊಂದು ಸಕ್ಸಸ್ ಆಗಲ್ಲ. ನಾನು ಈಗ ಹೇಳ್ತಿರೋ ಟಿಪ್ಸ್ನ ಫಾಲೋ ಮಾಡಿ, ಖಂಡಿತ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಸೇವಂತಿಗೆ ಸಸಿಗಳು ಬರ್ತವೆ, ಯಾವ ರೀತಿ ಅವು ಹೂ ಕಾಯಿ ಹೂ ಮೊಗ್ಗಾಗ್ತವೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಖಂಡಿತ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ನಾವು ಈ ಟ್ಯಾಬ್ಲೆಟ್ಗಳನ್ನ ಯೂಸ್ ಮಾಡೋದ್ರಿಂದ. ನಾನು ವೇಸ್ಟ್ ಆದ ಟ್ಯಾಬ್ಲೆಟ್ಗಳನ್ನ ತಗೊಂಡು ನಾನು ಯಾವ ರೀತಿ ಯೂಸ್ ಮಾಡ್ತೀನಿ ಈ ಸಸಿಗಳಿಗೆ ಅನ್ನೋದನ್ನ ನಮ್ಮ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ನೋಡಿ, ಇಷ್ಟು ವೇಸ್ಟ್ ಆದ ಟ್ಯಾಬ್ಲೆಟ್ಗಳನ್ನ ನಾನು ಇಟ್ಕೊಂಡು ಇದನ್ನು ನೀರು ಹಾಕಿ ಚೆನ್ನಾಗಿ ಕರಗಿಸ್ತೀನಿ. ಕರ್ ಕರಗೋವರೆಗೂ ವೆಯ್ಟ್ ಮಾಡ್ತೀನಿ. ಅದು ಕರಗಾದ್ಮೇಲೆ ಸೊ ಗಿಡಗಳ್ಗೆ ಹಾಕೋದ್ರಿಂದ, ಈ ಟ್ಯಾಬ್ಲೆಟಿನ ನೀರನ್ನ ನಾವು ಗಿಡಗಳ್ಗೆ ಹಾಕೋದ್ರಿಂದ ಗಿಡದಲ್ಲಿ ವೈಟ್ ವೈಟ್ಗೆ ಆಗುತ್ತಲ್ಲ ಗಿಡಗಳು, ಮೊಗ್ಗಲ್ಲೇ ವೈಟ್ ವೈಟ್ಗೆ ಒಂಥರ ಹುಳ ಆಗ್ತವೆ, ಅದು ಕೂಡ ಆಗೋದಿಲ್ಲ ಈ ಟ್ಯಾಬ್ಲೆಟ್ ನೀರನ್ನ ನಾವು ಗಿಡಕ್ಕೆ ಹಾಕೋದ್ರಿಂದ. ಮತ್ತು ಕಪ್ಪು ಏನು ಥರ ಆಗ್ತವೆ ನೋಡಿದ್ದೀರಾ, ಕಪ್ಪು ಕಪ್ಪಾಗಿ ಅದು ಕೂಡ ಬರೋದಿಲ್ಲ ಸೇವಂತಿಗೆ ಗಿಡದಲ್ಲಿ. ಈ ಲಿಕ್ವಿಡ್ ಯೂಸ್ ಮಾಡೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೀತವೆ ಮತ್ತು ಇದು ಕೂಡ ಹೂವೂ ಚೆನ್ನಾಗಿ ಬರ್ತವೆ. ಈ ಬೇಸಿಗೆ ಟೈಮ್ ಇರೋದ್ರಿಂದ ಹೂವುಗಳು ಸ್ವಲ್ಪ ಕಮ್ಮಿನೇ ಸೇವಂತಿಗೆ ಗಿಡಗಳಲ್ಲಿ. ಯಾಕೆ ಅಂತಂದರೆ ಬಿಸಿಲಿನ ಬಿಸಿಲಿನ ತಾಪ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಗಿಡಗಳಲ್ಲೂ ಸ್ವಲ್ಪ ಚೆನ್ನಾಗಿ ಬರೋದಿಲ್ಲ. ನಾವು ಯಾವ ರೀತಿ ಮೇಂಟೈನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಗಿಡಗಳು ಚೆನ್ನಾಗಿ ಬರ್ತವೆ. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಟ್ಯಾಬ್ಲೆಟ್ಗಳನ್ನ ನಾನು ನಾನು ಹಾಕ್ಕೊಂಡಿರೋ ಸೇವಂತಿಗೆ ಸಸಿಗಳಿಗೆ ಹಾಕ್ತೀನಿ. ಅವು ಯಾವ ರೀತಿ ಚೆನ್ನಾಗಿ ಬೆಳೆದಿದ್ದಾವೆ ಅಂತ ಅನ್ನೋದನ್ನ ನೀವು ಲೈವಲ್ಲೇ ನೋಡ್ಬೋದು, ಯಾವ ರೀತಿ ನಾನು ಹಾಕ್ಕೊಂಡಿದ್ದೀನಿ ಅಂತ. ನೋಡಿ, ಈ ನೀರನ್ನೆಲ್ಲ ನಾನು ತೊಗೊಂಡು ಇವಾಗ ಕಲಾಯಿಸ್ಬಿಟ್ಟು ಚೆನ್ನಾಗಿ ಕರಗಿದೆ. ಇವಾಗೆಲ್ಲ ಟ್ಯಾಬ್ಲೆಟ್ಗಳೆಲ್ಲ ಚೆನ್ನಾಗಿ ಕರಗಿದ್ದಾವೆ. ಆ ನೀರನ್ನ ತೊಗೊಂಡು ನಾನು ಎಲ್ಲ ಗಿಡಗಳ್ಗೂ ಹಾಕ್ತೀನಿ. ಪ್ರತಿಯೊಂದು ಗಿಡಕ್ಕೂ ನೀವು ಯೂಸ್ ಮಾಡೋದು, ದಾಸವಾಳ ಗಿಡಬೋದು, ಫ್ರೂಟ್ಸ್ ಗಿಡಗಳಿರ್ಬೋದು, ಮನಿ ಪ್ಲ್ಯಾಂಟ್ ಗಿಡ ಆಗಿರ್ಬೋದು, ಡ್ರ್ಯಾಗನ್ ಫ್ರೂಟ್ಸ್ ಗಿಡ ಗಿಡ ಮತ್ತು ತುಳಸಿ ಗಿಡ, ಈ ಪ್ರತಿಯೊಂದು ಗಿಡಕ್ಕೂ ನೀವು ಹಾಕಿ ನೋಡಿ, ತುಂಬ ಚೆನ್ನಾಗಿ ಬರ್ತವೆ ಸಸಿಗಳು. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ರಿಸಲ್ಟ್ ಆವಾಗಲೇ ಗೊತ್ತು, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಸಸಿಗಳ ಬೆಳವಣಿಗೆ ಹೇಗಿದೆ ಅನ್ನೋದು. ನಾನು ಇದಕ್ಕೆ ನನ್ನ ಎಲ್ಲ ಸಸಿಗಳಿಗೂ ಕೂಡ ನಾನು ಹಾಕ್ತೀನಿ ಇದನ್ನು. ನನ್ನ ವೆಜಿಟೇಬಲ್ಸ್ಗಳಿಗೆ, ಫ್ರೂಟ್ಸ್ ಗಿಡಗಳಿಗೆ ಮತ್ತು ಫ್ಲವರ್ಸ್ ಪ್ಲ್ಯಾಂಟ್ಗಳಿಗೆ ಪ್ರತಿಯೊಂದಕ್ಕೂ ಹಾಕ್ಬೋದು, ಏನೂ ಪ್ರಾಬ್ಲಮ್ ಆಗೋಲ್ಲ. ಇದರಿಂದ ಗಿಡಗಳು ಚೆನ್ನಾಗಿ ಬರ್ತವೆ ಮತ್ತು ಹೂವುಗಳನ್ನು ಕೂಡ ಚೆನ್ನಾಗಿ ಬಿಡ್ತವೆ. ಯಾವಾಗ ಬೇ ಡೈರೆಕ್ಟಾಗಿ ಬೇಕಾದ್ರೆ ನೀವು ಟ್ಯಾಬ್ಲೆಟ್ನ ಹಾಗೆ ಕೂಡ ಪಾಟ್ಕೊಂದೆರಡು ಎಸೆದ್ರೂ ಕೂಡ ಅದು ನೀರು ಹಾಕ್ದಾಗ ನಾವು ಕರಗಿ ಅವು ಗಿಡ ಚೆನ್ನಾಗಿ ಬರೋ ರೀತಿ ಆಯ್ತವೆ. ಅದಕ್ಕೋಸ್ಕರ ನಾವು ಈ ರೀತಿ ಹಾಕೊಳ್ಳೋದ್ರಿಂದ ಗಿಡಗಳು ಚೆನ್ನಾಗಿ ಬರ್ತವೆ. ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಿದ್ದೀನಿ ನೋಡಿ, ನಾನು ಪ್ರತಿಯೊಂದು ಗಿಡಕ್ಕೂ ಕೂಡ ಹಾಕ್ತೀನಿ. ಎಲ್ಲ ಸೇವಂತಿಗೆ ಸಸಿಗಳು ತುಂಬ ಚೆನ್ನಾಗಿ ಬರ್ತವೆ ನಾನು ಇದನ್ನು ಹಾಕೋದ್ರಿಂದ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು ಸ್ನೇಹಿತರೆ.